ಎಷ್ಟು ಟಿವಿ ಅದಾವ್ರಿ? ಏ ಅಂಗಡಿನೂ ಬಾರಿ ಐತಿ, ಟಿವಿನೂ ಬಾರಿ ಅದಾವು. ಏ ಗೌಡ್ ಹೇಳಿದಂಗ ಇಂತಿಂತಾವ್ ಟಿವಿ ಅದಾವ. ಆ ಏನ್ ಟಿವಿ ರೀ ಇದು? ಓ ಬಂದಗಂಡ ಗೌಡ್ ಇಂತಾದ ಹೇಳಿದ್ದ. ಆ ಟಿವಿ ಮಸ್ತ್ ಐತಿ. ಏ ಮಿನ್ನ ಮಿನ್ನ ಟಿವಿ ಪಾ ಇಲ್ಲಿ. ಏ ಈ ಟಿವಿ ಕಿತ್ತ ಈ ಟಿವಿನ ಪಾಡೈತಿ. ನಮ್ ಗೌಡಗ ಇಂತಾದಂದಿದ್ದ ಅಂತ ಟಿವಿನ ಐತಪ್ಪ ಇಲ್ಲಿ. ಇದ ಟಿವಿ ಒಯ್ಯುನ್.
ಏನ್ ಬೇಕಪ್ಪ? ಏನಪ್ಪ ನಿನ್ನ ಹೆಸರು?
ಈ ಟಿವಿ ರೇಟ್ ಏನ್ರಿ ಇದಕ್ಕ?
ಓ ಮರಾಯವ, ಏನಪ್ಪ ನಿನ್ನ ಹೆಸರು?
ನನ್ನ ಹೆಸರು ನನ್ನ ಹೆಸರ ಪ್ರೀತಿಯಿಂದ ಕರೀದ್ ಬ್ಯಾರೆ ಐತ್ರಿ, ಸಿಟ್ಟಿನಿಂದ ಕರೀದ್ ಬ್ಯಾರೆ ಐತಿ. ಯಾವ್ದ್ ಹೇಳ್ರಿ? ಒಂದೇದ್ದು ನಮ್ಮವ್ವ ಕಲ್ಲೇಶ ಕಲ್ಲೇಶ ಅಂತಿದ್ರಿ. ಮಂಗ್ಯಾನಂತ ನಮ್ ದೋಸ್ತ್ರಿ, ಏ ಕಲ್ಯಾ ಕಲ್ಯಾ ಅಂತೇಳಿ ಎಲ್ಲೋದ್ ಬಡ್ಡ್ಯಾಗ ಮಂಗ್ಯಾನ ಬಾಲ ಹಚ್ಚಿ ಕಲ್ಯಾ ಆಗ್ಬಿಟ್ಟತ್ರಿ ನನ್ನ ಹೆಸರು. ನಾನು ಕಲ್ಯಾ ನೋಡ್ರಿ ಈಗ.
ಕಲ್ಯಾಣ.
ಹ್ಮ್ ನಾನು ಈ ಟಿವಿ ನೋಡಿನ್ರಿ ನಮ್ ಗೌಡ್ರಿಗೆ. ಈ ಟಿವಿ ರೇಟ್ ಎಷ್ಟ್ರಿ?
ಏ ಕಲ್ಯಾ, ಟಿವಿ ಇಲ್ಲಿ ಹೋಗ ಕೊಡಂಗಲ್ಲ ಟಿವಿ.
ಟಿವಿ ಇಲ್ಲ ಅಂತ ನೀವ ಇನ್ನ ಮಿನ್ನ ಮಿನ್ನ ಅರ್ಬಿ ಹಾಕೊಂಡ ಟಾಪ್ ಆಗಿ ಇವನ್ ಮುಂದ ಬಂದ ಈ ಟಿವಿ ಒಯ್ಲಿಲ್ಲ ನಾ ಕಲ್ಯಾಣ ಅಲ್ಲ. ಚಲೋ ಚಲೋ ಅರ್ಬಿ ಹಾಕೊಂಡ್ ನೀವು ಗೊತ್ತಾಗ್ಲಾರ್ದಂಗ ವೇಷ ಮರ್ಸ್ಕೊಂಡ್ ಬರ್ತೀನಿ ನೋಡಾಕತ್ತ ಕಲ್ಯಾಣ ಅಂದ್ರೆ ಏನ್ ತಿಳ್ಕೊಂಡ ನಾವ. ಗೌಡ ಟಿವಿ ತೋಮ ನನ ಈ ಮಾಲಕಗೆ ಅಮರ್ಸಿ ಒಂದ್ ಟಿವಿ ಒಯ್ಯಬೇಕ. ನನ್ ಹೆಂಗ ಕೂನ ಹಿಡಿತಾನ ಹಿಡಿಲಿ, ಬಾರಿ ಸ್ಟೈಲ್ನ್ಯಾಗ ಬಂದನ. ಹಾ ಬರ್ತಾನ ಇಲ್ಲ ನೋಡೋಣ ಈ ಸಲೆ. ಇದ ಟಿವಿ ನೋಡಿದ್ನ, ಈ ಸಲೆ ಹೆಂಗ ತಗೋತೀನಿ ನೋಡದ್ನ. ಈ ಟಿವಿ ರೇಟ್ ಎಷ್ಟ್ರಿ?
ಮತ್ ಬಂದಪ್ಪ ಇವ ಕಲ್ಯಾ ಡ್ರೆಸ್ ಚೇಂಜ್ ಮಾಡ್ಕೊಂಡು. ಏ ಟಿವಿ ಹೋಗ.
ಹಾ ಇವ್ ನನಗ ಟಿವಿ ಇಲ್ಲ ಅಂತಾನ. ನಾ ಇನ್ ಹೆಂಗಾದ್ರು ನನ್ನ ಡ್ರೆಸ್ ಮ್ಯಾಗ ಕೂನಾನ ಹಿಡಿಯಾಕತ್ತಾನವ. ಯಾರ ಸಲ ಡ್ರೆಸ್ ಚೇಂಜ್ ಮಾಡಿದ್ರ ಇನ್ನು ಬುರ್ಕ ಹಾಕೊಂಡ ಇವಂಗ ಗೊತ್ತಾಗ್ಲಾರ್ದ ಹೆಣ್ಣ ಧ್ವನಿಲೆ ಬಂದ ಈ ಟಿವಿ ಮಾತ್ರ ನಾ ಒಯ್ಯಾವನ ಬಿಡುದನ ಇಲ್ಲ. ಬುರ್ಕ ಹಾಕೊಂಡ ಬರ್ತೇನೆ ಇನ್ನು ಹೊಕ್ಕಿನಿ. ಇವಂಗ ಕುಣ ಹಿಡಿಲ್, ನಾನು ಹೆಂಗ್ ಕುಣ ಹಿಡಿತಾನ. ನಾ ವೇಷ ಮರ್ಸಾಕ ನಮ್ಮ ಊರಾಗ ನಾ ಕಲ್ಯಾಣ ನಂಬರ್ ಒನ್. ಬಾ ಮಾಲಕ, ನಿನ್ ಟಿವಿ ತರಾಕ ಬರ್ತೀನಿ ಹೊಳ್ಳಿ ಇನ್ನೊಮ್ಮೆ.
ಇವ ಗುತ್ತ ಹಿಡಂಗಿಲ್ಲ ನಾನು ಈ ಸಲ, ಇನ್ನು ಮ್ಯಾಗ ಅವಂಗ ಗುಣ ಹಿಡಂಗಿಲ್ಲ. ಅಣ್ಣ, ಈ ಟಿವಿ ರೇಟ್ ಏನೈತಿ? ಈ ಟಿವಿ ರೇಟ್ ಏನೈತಿ ಇದು?
ಕಲ್ಯಾ, ಟಿವಿ ಇಲ್ಲ ಹೋಗ.
ಅಲ್ಲ ಇವ್ನ ನನ್ನ ಬುರ್ಕ ಹಾಕೊಂಡ್ ಬಂದ್ರು ಹೆಂಗಾರ ಕುಣ್ಣ ಹಿಡಿದ್ರಿ ನೀವು? ಹಾ.
ಏ, ಹಳೆ ಮಳೆ ಬರ್ತಿ, ಫ್ರಿಜ್ ಮುಂದೆ ನಿಂದಿರ್ತಿ, ಟಿವಿ ಏನ ಅಂತ ಕೇಳ್ತಿ, ಮತ್ತೊಂದ್ ಬುರ್ಕ ಹಾಕೊಂಡ್ ಬರ್ತಿ, ಮತ್ತೊಂದ್ ಡ್ರೆಸ್ ಹಾಕೊಂಡ್ ಬರ್ತಿ. ನಾವ್ ವ್ಯಾಪಾರ ಮಾಡೋರ, ನಾವ್ ಹೊಸ್ಗೇರಿ ಮಾಡಿ ನಮ್ಮನ್ನ. ಹೋಗ ನೀನು. ಹಳೆ ಮಳೆ ಬರ್ತಿ, ಡ್ರೆಸ್ ಚೇಂಜ್ ಮಾಡ್ತಿ, ಬರ್ತಿ, ಮತ್ತ ಹೊಳ ಹಾಕಿ ಬರ್ತಿ, ಡ್ರೆಸ್ ಚೇಂಜ್ ಮಾಡ್ತಿ, ಫ್ರಿಜ್ ಮುಂದೆ ನಿಂದಿರ್ತಿ ನೀನು. ಇದು ಟಿವಿ ಅಲ್ಪ ಇದು, ಇದು ಫ್ರಿಜ್. ಇದು ತನ್ನನ್ನ ನೀರ್ ಕುಡಿ ಅಂತ ಫ್ರಿಜ್ ಇದು. ಟಿವಿ ಹೋಗ.
ಇದ್ಯಾರ ಸಿಟಿ ಅಂದು ಒಂದ್ ಫ್ರಿಜ್ ಅಂತ ಹೇಳ್ತತಿ, ನಾ ಟಿವಿ ಅಂತ ನಾ ಅಂತೀನಿ. ಏನಿದ್ದಿರೋಲಕ್ಕ ನಡಿ.